ಜಿಲ್ಲೆಯ ಮಂಗಳೂರು ಅರಣ್ಯ ವಿಭಾಗದಲ್ಲಿ ಆನೆಗಳ ಸಂಘರ್ಷವನ್ನು ತಡೆಯಲು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅನ್ನು ರಚಿಸಿ ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಬಗ್ಗೆ ಮತ್ತು ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡುವ ಬಗ್ಗೆ ಮಾನ್ಯ ಅರಣ್ಯ ಜೀವಶಾಸ್ತ್ರ ಮತ್ತು ಪರಿಸರ ಸಚಿವರ ಗಮನವನ್ನು ಸೆಳೆಯಲು ಬಯಸುತ್ತೇನೆ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರ ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರ ಓದಿ ನಿಮಗೆ ನಾನು ಸಬ್ಮಿಟ್ ಮಾಡುವಷ್ಟು ಇಲ್ಲ, ಈಗ ಕೊಡ್ತಾರೆ. ಉತ್ತರ ಎರಡು ಪೇಜ್ಗಳು ಕೊಟ್ಟಿದ್ದಾರೆ. ಉತ್ತರ ಏನೇ ಇರಲಿ, ನಾನು ನನ್ನ ಮುಖ್ಯವಾದ ಅಂಶ ಏನು ಅಂದರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಅರಣ್ಯ ವಿಭಾಗದಲ್ಲಿ ಸುಮಾರು ಹಿಂದೆ ಒಂದು ಆನೆ ಇತ್ತು ಒಂದು ಹತ್ತು ವರ್ಷದ ಹಿಂದೆ. ಈಗ ಇವತ್ತಿನ ದಿನಕ್ಕೆ ಇಪ್ಪತ್ತೆರಡು ಆನೆಗಳು ಅಲ್ಲಿ ಆ ಒಂದು ವಿಭಾಗದ ಒಳಗಡೆ ಬಂದಿದ್ದಾವೆ. ಈ ಆನೆಗಳ ಹಾವಳಿಯಿಂದ ಜನರ ಜೀವನ ಸುಸ್ತಾಗಿ ಬಿಟ್ಟಿದೆ. ಯಾ ದಿವಸಾಗಲೂ ಪತ್ರಿಕೆಯಲ್ಲಿ ಓದಿದ ಕೂಡಲೇ ಆನೆಗಳ
ಇದರಲ್ಲಿ ತ್ರೀ ತರ್ಟಿನಲ್ಲಿ ಬಂಗಾರಪ್ಪನವರು ಏನಾದರೂ ಇದೆ, ಇದು ನಡೀತಾ ಇದೆ.
ಯಾವುದು ಈಗ ಯಾವುದು ರೀತಿ
ಐವನ್ ಡಿಸ್ ಐವನ್ ಡಿಸೋಜ.
ಯಾರು? ಹ್ಞೂ
ಆನೆಗಳ ಒಂದು ಕಾರ್ಯಕ್ರಮ, ಆನೆಗಳ ಈ ಏನು ಹೇಳ್ತಾರೆ, ಆನೆಗಳ ಹೋರಾಟಗಳು. ಇವತ್ತು ಆನೆಗಳು ಇರಬೇಕಾಗಿದ್ದು ಕಾಡಿನಲ್ಲಿ, ಆದರೆ ಇವತ್ತು ನಮ್ಮ ಜಿಲ್ಲೆಯ ಒಳಗಡೆ ಬೆಳಗ್ಗೆನೇ ಇದರ ಬಗ್ಗೆ ಚರ್ಚೆ ಆಯಿತು. ಬಹಳ ಚರ್ಚೆ ಮಾಡಿದ್ದಾರೆ. ಪ್ರತಾಪ್ ಸಿಂಹ ಅವರು ಮಾತಾಡಿದರು, ನಮ್ಮ ಇವರು ಕಿಶೋರ್ ಅವರು ಕೂಡ ಮಾತಾಡಿದರು. ಆನೆಗಳ ಹಾವಳಿಯನ್ನು ಹತ್ತಿಕ್ಕಲಿಕ್ಕೆ ಏನಾದೊಂದು ವ್ಯವಸ್ಥಿತವಾದ ಕಾರ್ಯಕ್ರಮ ನಿಮ್ಮಲ್ಲಿ ಇದೆಯಾ ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇಪ್ಪತ್ತೆರಡು ಆನೆಗಳು ಈ ಪ್ರದೇಶದಲ್ಲಿ ಬರಲಿಕ್ಕೆ ಕಾರಣ ಏನು? ಚಾರ್ಮಾಡಿಯಿಂದ ಸುಳ್ಯದವರೆಗೆ ಆ ಭಾಗದಲ್ಲಿ ಇವತ್ತು ಅರಣ್ಯ ಪ್ರದೇಶವು ಈಗಾಗಲೇ ಸಾಕಷ್ಟು ನ್ಯಾಷನಲ್ ಹೈವೇ ಇಂಪ್ರೂವ್ ಆಗ್ತಾ ಇದೆ, ಕಾಮಗಾರಿ ನಡೀತಾ ಇದೆ, ಈ ಮತ್ತು ಇದು ಕಾಡುಗಳಲ್ಲಿ ಬೆಂಕಿ ಬೀಳ್ತಾ ಇದೆ. ಈ ಸಂದರ್ಭಗಳಲ್ಲಿ ಆನೆಗಳು ಇವತ್ತು ಕಾಡಿನಲ್ಲಿ ಇರಬೇಕಾಗಿದ್ದು ರಸ್ತೆಗೆ ಬಂದು ಮನೆಗಳು ಮತ್ತು ಕೃಷಿ ಭೂಮಿ ಇದನ್ನು ನಾಶ ಮಾಡುವಂಥ ಪರಿಸ್ಥಿತಿ ಉಂಟಾಗಿದೆ. ಅನೇಕ ಜೀವಗಳು ಬಲಿಯಾಗಿದ್ದಾವೆ, ಅನೇಕ ಕೃಷಿ ಭೂಮಿಗಳು ಬಲಿಯಾಗಿದ್ದಾವೆ, ವಾಹನಗಳಲ್ಲಿ ಕೂಡ ಇದಕ್ಕೆ ಅಟ್ಯಾಕ್ ಮಾಡ್ತಕ್ಕಂಥ ಪ್ರಸಂಗ ಬಂದಿದೆ. ಮೊನ್ನೆ ಮೊನ್ನೆ ನಾನು ನೋಡ್ತಾ ಇದ್ದೆ, ದಿವಸಾಗಲೂ ಪತ್ರಿಕೆಯಲ್ಲಿ, ನಿನ್ನೆ ಪತ್ರಿಕೆಯಲ್ಲಿ ಕೂಡ ಒಂದು ರಿಪೋರ್ಟ್ ಆಗಿದೆ, ಬೈಕಲ್ಲಿ ಹೋಗಬೇಕಾದ್ರೆ ಆನೆ ಅಟ್ಯಾಕ್ ಮಾಡಿ ಬೈಕ್ನಲ್ಲಿ ಇದ್ದವನು ಬಿದ್ದು ಅವನು ಪ್ರಾಣ ಏನೋ ಕಳ್ಕೊಳ್ಳಿಲ್ಲ, ಆಸ್ಪತ್ರೆಯಲ್ಲಿ ಸೀರಿಯಸ್ ಆಗಿದ್ದಾರೆ ಅಂತ. ಅದೇ ರೀತಿ ಅನೇಕ ಕಡೆಗಳಲ್ಲಿ ಈ ರೀತಿಯ ವಿಚಾರಗಳು ಆಗ್ತಾ ಇದೆ, ಜನರು ಭಯಭೀತರಾಗ್ತಾರೆ. ನನ್ನ ಪ್ರಶ್ನೆ ಇರೋದು, ಇವತ್ತು ಆನೆಗಳು ರಸ್ತೆಗೆ ಬರಲಿಕ್ಕೆ ಕಾರಣ ಏನು? ರಸ್ತೆಗೆ ಬಾರದಂತೆ ತಡೆಯಲು ನಿಮ್ಮಲ್ಲಿ ಏನಾದರೂ ವ್ಯವಸ್ಥೆ ಇದೆಯಾ ಅಂತ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬೆಳಿಗ್ಗೆ ಹೇಳಿದ್ರಿ ನಾವು ಬೇಲಿ ಹಾಕ್ತೇವೆ, ತಂತಿಗೂ ಹಾಕ್ತೇವೆ, ಅದಾಗ್ತೇವೆ, ಇದಾಗ್ತೇವೆ. ಆದರೆ ಇವತ್ತು ಮಾನ್ಯ ಸಭಾಪತಿಗಳೇ, ಇದು ನಿಮ್ಮ ನಿಮ್ಮ ಗಮನಕ್ಕೆ ತರ್ತೇನೆ.
ಅಲ್ಲ, ಆನೆಗಳ ಊರಿಗೆ ಬರ್ಬೇಕು, ಯಾಕೆ ಬರ್ತದ ನೀನೇ ಹೇಳಿಲ್ಲ ನನ್ನ ಮುಂದೆ.
ಹೌದು, ಇರ್ತವೆ.
ನಾವು ಕಾಡು ಉಳಿಸ್ಕೊಟ್ಲು.
ಇವರು ಕಾಡು ಕಾಡು ಉಳಿಸಿಕೊಳ್ಳಿಲ್ಲ, ಉಳಿಸಿಕೊಳ್ಳಿಕ್ಕೆ ಜನ ಇಲ್ಲ.
ಸರಿ,
ಎಷ್ಟು ಎಷ್ಟು ಪೋಸ್ಟಿಂಗ್ ಇದ್ದಾವೆ ಅಂತ ಸಭಾಪತಿಗಳೇ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇಲ್ಲಿಯ ಹುದ್ದೆ ಹುದ್ದೆಗಳು ಇರುವಷ್ಟು ಹುದ್ದೆಗಳು ಇರುವಷ್ಟು ಫಿಫ್ಟಿ
ಸಾಕು, ಇದು ಕಾಲಿಂಗ್ ಅಟೆನ್ಷನ್ ಇದು ಇದು ಕಾಲಿಂಗ್ ಅಟೆನ್ಷನ್ ಗಮನ ಸೆಳೆಯುವ ಸೂಚನೆ ಇದು.
ಅವು ಸೆಳೆದಿದ್ದೇನೆ.
ಅಷ್ಟೇ ಮಾತಾಡಂಗಿಲ್ಲ.
ಹುದ್ದೆಗಳು ಎಷ್ಟಿದ್ದಾವೆ ಅಂದರೆ ಸಭಾಪತಿಗಳೇ, ಅಲ್ಲಿ ಒಟ್ಟು ಟೋಟಲ್ ಇರಬೇಕಾಗಿದ್ದು ಮುನ್ನೂರ ಇಪ್ಪತ್ತೆಂಟು ಮಂಜೂರಾತಿ ಹುದ್ದೆ, ಅಲ್ಲಿ ಭರ್ತಿ ಇರುವಂಥ ಹುದ್ದೆ ನೂರ ಐವತ್ತೇಳು, ಖಾಲಿ ಇರುವುದು ಎಷ್ಟು ಕೇಳಿದ್ರೆ ನೂರ ಎಪ್ಪತ್ತೊಂದು. ಹುದ್ದೆ ಇರುವುದು ಎಷ್ಟು ಇರಬೇಕಾಗಿತ್ತು, sixty percent of the post are vacant. ಮತ್ತು ಇವರು ಆನೆಗಳನ್ನು ಹಿಡಿಯುವುದು ಹೇಗೆ, ಜನರಿಗೆ ರಕ್ಷಣೆ ಕೊಡುವುದು ಹೇಗೆ, ಸಂಘರ್ಷವನ್ನು ಉಳಿಸುವುದು ಹೇಗೆ? ಹಾಗಾಗಿ ಈ ಒಂದು ಕೆಲಸವನ್ನು ತಾವು ಮಾಡದೇ ಇದ್ದರೆ, ಹುದ್ದೆಗಳು ಭರ್ತಿ ಮಾಡದೇ ಇದ್ದರೆ, ಟಾಸ್ಕ್ ಫೋರ್ಸ್ಗಳನ್ನು ಕೊಡದೇ ಇದ್ದರೆ, ಅವರಲ್ಲಿರುವಂಥ ವೆಹಿಕಲ್ಗಳು ಆನೆಗಿಂತಲೂ ಕಡಿಮೆ ವೇಗದಲ್ಲಿ ಹೋಗುವಂಥ ವೆಹಿಕಲ್ಗಳು, ಏನು ಇನ್ಫ್ರಾಸ್ಟ್ರಕ್ಚರ್ ನೀವು ಕೊಡ್ತಾ ಇಲ್ಲ, ಅರಣ್ಯಗಳನ್ನು ಉಳಿಸುವುದಿಲ್ಲ.
ಸಾಕು ಸಾಕು, ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ, ಸಾಕು.
ಹಾಗಾಗಿ ನನ್ನ ವಿನಂತಿ ಇದೆ ಸನ್ಮಾನ್ಯ ಸಚಿವರಲ್ಲಿ, ಟಾಸ್ಕ್ ಫೋರ್ಸನ್ನು ಇಮಿಡಿಯೇಟ್ ಆಗಿ ರಚನೆ ಮಾಡಬೇಕು, ಖಾಲಿ ಇರುವಂಥ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ಆನೆಗಳ ಹಾವಳಿಯಿಂದ
ಮೀಡಿಯಾದ ಎಲ್ಲ ಮಾಡ್ರಿ.
ಸನ್ಮಾನ್ಯ
ಜನರಿಗೆ ರಕ್ಷಣೆ ಕೊಡಬೇಕು ಮತ್ತು ಜನರಿಗೆ ಅಲ್ಲಿ ಭಯಭೀತರಾಗಿದ್ದಾರೆ.
ಸಾಕು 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 ಸಾಕು, ಇದ್ದಾರ ಅವರು, ಆಯ್ತು ಹೇಳ್ತಾರೆ.
ಮತ್ತು ಏನು ಪರಿಹಾರ ಕೊಡ್ತಾರೆ ಸಭಾಪತಿಗಳೇ? ಈ ಪರಿಹಾರ ಸಾಕಾಗುವುದಿಲ್ಲ. ಬೇರೆ ರಾಜ್ಯಗಳಲ್ಲಿ ಜಾಸ್ತಿ ಕೊಡ್ತಾರೆ, ನಮ್ಮ ರಾಜ್ಯದಲ್ಲಿ ಸತ್ತವರಿಗೆ ಜೀವಕ್ಕೆ ರಕ್ಷಣೆ ಇಲ್ಲ.
ಸರಿ ಡಿಸೋಜ ಸಾಕು.
ಕೃಷಿ ಭೂಮಿ ಕೃಷಿ ಭೂಮಿ ಸಂಪೂರ್ಣ ಬಿದ್ದೋಗಿ ಸಭಾಪತಿಗಳೇ.
ಮಂತ್ರಿ ಏಯ್ ಕೊಡ್ರಿ, ಇಲ್ಲ ಕೊಡಿ ಕೊಡ್ರಿ, ಹೇಳ್ತೀನಿ ಕೂತ್ಕೊಳ್ಳಿ.
ಸಭಾಪತಿಗಳೇ ನೋಡಿ, ನಾನು ನಿಮ್ಮ ಜಸ್ಟ್ ಗಮನಕ್ಕೆ, ಎಲ್ಲ ಕೃಷಿ ಭೂಮಿ ನೋಡಿ ಏನೇನಾಗಿದೆ.
ಇದು ಕಾಲಿಂಗ್ ಅಟೆನ್ಷನ್ ಇದು ಗಮನ ಸೆಳೆಯುವ ಸೂಚನೆ ಎಷ್ಟಿದು?
ಆದರೆ ಈ ರೀತಿ ಇದ್ದಾಗ ಸಚಿವರು ಸಿಕ್ಕಿದ್ದೇ ಪುಣ್ಯ.
ಆಯ್ತಾಯ್ತು,
ಅವ್ರು ಏನಾದರೂ ಉತ್ತರ ಕೊಡದೇ ಇದ್ರೆ ನಮ್ಮ ಗತಿ ಹಾಳಾಗತ್ತೆ.
ಹ್ಞೂ ಆಯ್ತು, ಉತ್ತರ ಕೊಡ್ರಿ. ಉತ್ತರ ಕೊಟ್ಟರೆ ಸರಿ ಆಗತ್ತೆ.
ಸನ್ಮಾನ್ಯ ಸಭಾಪತಿಗಳೇ, ಮಾನವ ಪ್ರಾಣಿ ಸಂಘರ್ಷದ ಬಗ್ಗೆ, ಮಾನವ ಆನೆ ಸಂಘರ್ಷದ ಬಗ್ಗೆ ಬೆಳಿಗ್ಗೆ ಪ್ರಶ್ನೋತ್ತರ ಸಮಯದಲ್ಲಿ ಗೌರವಾನ್ವಿತ ಶಾಲ್ ವಿಧಾನ ಪರಿಷತ್ತಿನ ಸದಸ್ಯರು ಕೇಳಿದಂಥ ಎಲ್ಲ ಪ್ರಶ್ನೆಗಳಿಗೆ ನಾನು ಸವಿಸ್ತಾರವಾಗಿ ಉತ್ತರ ಕೊಟ್ಟಿದ್ದೇನೆ.
ಉತ್ತರ ಕೊಟ್ಟಿರಿ,
ಮತ್ತೆ ಪುನಃ ಅದನ್ನು ಪುನರುಚ್ಚರಿಸಬೇಕಂತ ಹೇಳಿದರೆ ಗೌರವಾನ್ವಿತ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆ ಆನೆಗಳು ಅರಣ್ಯದಿಂದ ಹೊರಗಡೆ ಬರ್ತಾ ಇದೆ, ಈ ಮಾನವ ಪ್ರಾಣಿ ಸಂಘರ್ಷದಿಂದ ಏನೇನು ಅನಾಹುತಗಳು,
ಅದೆಲ್ಲ ಅವ್ರಿಗೆ ಗೊತ್ತೈತಿ, ಅದಕ್ಕೆ ಏನು ಮಾಡ್ತೀರ ಅಂತ ಕೇಳ ಹೇಳ್ಬಿಡಿ.
ಈಗ ಅವ್ರದ್ದೇನೊಂದು ಬೇಡಿಕೆ ಇದೆ ಪರಿಹಾರದ ಬಗ್ಗೆ. ಹೋದ ವರ್ಷ ನಾವು ನಲವತ್ತೇಳು ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಪರಿಹಾರ ಕೊಡೋದ್ರಲ್ಲಿ ತತ್ಕ್ಷಣವೇ ಕೊಡ್ತಾ ಇದ್ದೇವೆ. ಈ ವರ್ಷ ಇಲ್ಲಿವರೆಗೆ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿದ್ದೇವೆ. ಮಂಗಳೂರು ಅರಣ್ಯ ವಿಭಾಗದಲ್ಲಿ ಸಹಿತ ಏನು ಬೆಳೆ ನಷ್ಟ ಆಗಿದೆ, ಅದಕ್ಕೆ ಮೊನ್ನೆವರೆಗೆ ಜುಲೈ ಒಂದನೇ ತಾರೀಕಿನವರೆಗೆ ಬರೀ ಒಂದೂವರೆ ಲಕ್ಷ ಮಾತ್ರ ಪೆಂಡಿಂಗ್ ಇದೆ. ಆ ಹಣನೂ ಇವತ್ತು ಆದಷ್ಟು ಶೀಘ್ರದಲ್ಲಿ ಪರಿಹಾರ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ.
ಅದು ಮುಗಿದಿದೆ ಅಲ್ಲ,
ವೈಜ್ಞಾನಿಕವಾಗಿ ಪರಿಹಾರ ಕೊಡುವಂಥದ್ದಕ್ಕೆ ಇವತ್ತು ನಾವು ಈಗಾಗಲೇ ಕ್ರಮವನ್ನು ತೆಗೆದುಕೊಂಡಿದ್ದೇವೆ.
ಅದು ಆಗಿದೆ, ಇದೊಂದೇ ಒಂದು
ಇವತ್ತು ಏನು ಪ್ರಾಣಹಾನಿ ಆಗದ ರೀತಿಯಲ್ಲಿ ಮಾಡಲಿಕ್ಕೇನೆ ಮತ್ತೆ ಅರಣ್ಯದಿಂದ ಏನು ಆನೆಗಳು ಹೊರಗಡೆ ಬರ್ತಾ ಇದ್ದಾವೆ, ಕಂದಕ ನಿರ್ಮಾಣ ಮಾಡಿದ್ ಮಾಡ್ತಾ ಇರ್ತಕ್ಕಂಥದ್ದು ಹೇಳಿದ್ದೇನೆ. ಅದೇ ರೀತಿಯಲ್ಲಿ ಟೆಂಟಿಕಲ್ ಫೆನ್ಸಿಂಗ್ ಮಾಡ್ತಾ ಇರ್ತಕ್ಕಂಥದ್ದು ಹೇಳಿದ್ದೇನೆ.
ರೈಲ್ವೆ ಬ್ಯಾರಿಕೇಡ್ ಮಾಡ್ತಾ ಇರ್ತಕ್ಕಂಥದ್ದು ನಾನು ಹೇಳಿದ್ದೇನೆ. ಈಗ ನಮ್ಮಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸುಮಾರು ಎಂಟು ಜಿಲ್ಲೆಗಳಲ್ಲಿ ಆನೆ ಕಾರ್ಯಪಡೆ ಕೆಲಸ ಮಾಡ್ತಾ ಇದೆ. ಆನೆ ಕಾರ್ಯಪಡೆಯಲ್ಲಿ ಎಂಟು ಜನ ನಮ್ಮ ಅಧಿಕಾರಿಗಳಿರ್ತಾರೆ, ಇಪ್ಪತ್ನಾಲ್ಕು ಜನ ಹೊರಗು ಹೊರಗುತ್ತಿಗೆ ಆಧಾರದ ಮೇಲೆ ಸ್ಥಳೀಯರಿಗೆ ಅಲ್ಲಿ ತರಬೇತಿ ಕೊಟ್ಟು ನೇಮಕ ಮಾಡಲಾಗ್ತದೆ. ಅವ್ರಿಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತೆ ಈಗೇನು ತಮ್ಮ ಮಂಗಳೂರಿಗೆ ಇತ್ತೀಚೆಗೆ ಮಂಗಳೂರಿಗೆ ಆನೆ ಆನೆಗಳು ಹೋಗ್ತಾ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಅವ್ರು ಮಂಗಳೂರಿಗೆ ಒಂದು ಆನೆ ಕಾರ್ಯಪಡೆ ಮಂಜೂರಿ ಮಾಡಬೇಕು ಅಂತ ಕೇಳಿದ್ದಾರೆ. ಮಾನ್ಯ ಸದಸ್ಯರ ಒಂದು ಮನವಿ ಮೇರೆಗೆ ಮಂಗ್ ಮಂಗಳೂರಿಗೆ ಒಂದು ಆನೆ ಕಾರ್ಯಪಡೆ ಹೆಚ್ಚುವರಿಯಾಗಿ ಎಂಟು ಆನೆ ಕಾರ್ಯಪಡೆ ಕೆಲಸ ಮಾಡ್ತಾ ಇದೆ. ಇನ್ನೂ ಒಂದು ಆನೆ ಕಾರ್ಯಪಡೆ ಮಂಜೂರಿ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ನಾನು ಮಾನ್ಯ ಸಚಿವರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮಾನವ ಪ್ರಾಣಿ ಸಂಘರ್ಷ ಮಾಡಲಿಕ್ಕೆ ಎಲ್ಲಾ ರೀತಿಯ ಕ್ರಮನ ತೆಗೆದುಕೊಳ್ತಾ ಇದ್ದೇವೆ. ಈಗ ಹೊಸದಾಗಿ ಒಂದು ಸ್ಟಡಿ ಮಾಡಿಸಿ, ಒಂದು ಅಧ್ಯಯನ ಮಾಡಿಸಿ ಆನೆ ಕಾರಿಡಾರ್ ಮಾಡಲಿಕ್ಕೆ ಹಿಂದೆ ಒಂದು ತಂಡವನ್ನು ಮಾಡಿದ್ದೇವೆ. ಅವರು ಈಗ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿ ಈಗ ನಾನು ವಿವಿಧ ಇಲಾಖೆಗಳಿಗೆ ಆ ವರದಿಯ ಬಗ್ಗೆ ಸಮಾಲೋಚನೆ ಮಾಡಿ, ಯಾಕೆಂದ್ರೆ ಇದರಲ್ಲಿ ಸಾವಿರಾರು ಎಕರೆ ಭೂಮಿ ನಾವು ಪಡಿಬೇಕಾಗ್ತದೆ. ಅದು ಒಂದು ಕೃಷಿ ಇಲಾಖೆದಿರ್ಬೋದು, ತೋಟಗಾರಿಕೆ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆದಿರ್ಬೋದು, ಖಾಸಗಿ ಜಮೀನು ಇರ್ಬೋದು. ಯಾವ ಕಾರಿಡಾರಲ್ಲಿ ಆನೆ ಓಡಾಟ ಮಾಡ್ತಾ ಇತ್ತು ಸುಮಾರು ವರ್ಷದಿಂದ, ಆ ಕಾರಿಡಾರ್ ಏನು ಫ್ರಾಗ್ಮೆಂಟ್ ಆಗಿದೆ. ಈಗ ಈಗ ಬಹಳ ಕಡೆ ಅಭಿವೃದ್ಧಿ ಹೆಸರ ಮೇಲೆ ನಾವು ಕೆನಲ್ಗಳು ಮಾಡಿದ್ದೇವೆ, ರಾಷ್ಟ್ರೀಯ ಹೆದ್ದಾರಿಗಳು ಮಾಡಿದ್ದೇವೆ, ಈಗಾಗಲೇ ಸುಮಾರು ಕಡೆ ಆಪ್ಟಿಕಲ್ ಫೈಬರ್ ಕೇಬಲ್ ಹಾಕಿದ್ದೇವೆ. ಇವತ್ತು ಅನೇಕ ರೀತಿಯ ಅಭಿವೃದ್ಧಿ ಕೆಲಸಗಳು ಮಾಡಿ ಮಾಡಿದಂಥ ಸಂದರ್ಭದಲ್ಲಿ ಇವತ್ತೇನು ನಾವು ನ್ಯಾಷನಲ್ ಹೈವೇಸ್ ಮಾಡಿದಂಥದ್ದು, ಇವೆಲ್ಲ ಕಾರಣಗಳಿಂದಾಗಿ ಇವತ್ತು ಆನೆ ಕಾರಿಡಾರ್ ಏನಿದೆ ಅದಕ್ಕೆ ಧಕ್ಕೆ ಆಗಿದೆ. ಅದನ್ನು ಮತ್ತೆ ಪುನಃ ನಾವು ಅದಕ್ಕೆ ಸರಿಪಡಿಸಬೇಕು ಅಂತ ಹೇಳಿದರೆ ಇದಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಇದನ್ನು ನಾನು ಎಲ್ಲವನ್ನೂ ಅಧ್ಯಯನ ಮಾಡಿ ಸಚಿವ ಸಂಪುಟಕ್ಕೆ ಅದನ್ನು ತೆಗೆದುಕೊಂಡು ಹೋಗಿ ಇದನ್ನು ಮಂಜು ಅದಕ್ಕೆ ಅವಶ್ಯಕತೆ ಇರುವಂಥ ಅನುದಾನ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವರಿಕೆ ಮಾಡಿಕೊಟ್ಟು ಪಡೆದುಕೊಂಡು ಮುಂದಿನ ತೀರ್ಮಾನಗಳಲ್ಲಿ ಒಂದು ಯೋಜನೆಯನ್ನು ರೂಪಿಸಿ ಶಾಶ್ವತವಾದಂಥ ಒಂದು ಪರಿಹಾರ ಮಾಡಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ ಮಾಡ್ತೇವೆ.
ಟಾಸ್ಕ್ ಫೋರ್ಸ್ ಅನ್ನ ಟಾಸ್ಕ್ ಫೋರ್ಸ್ ಅನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಟಾಸ್ಕ್ ಫೋರ್ಸ್ ಇಮಿಡಿಯೇಟ್ ಆಗಿ ತಾವು ಕಾನ್ಸ್ಟಿಟ್ಯೂಟ್ ಮಾಡಿ ಅದನ್ನು ಜಾರಿಗೆ ತರಬೇಕು ಅಂತ ಕೇಳಿಕೊಳ್ತೇನೆ. ಮತ್ತೆ ಖಾಲಿ ಇದ್ದ ಹುದ್ದೆಗಳು ಅದನ್ನು ಯಾವಾಗ ಭರ್ತಿ ಮಾಡ್ತೀರಿ ಅಂತ ಹೇಳೋ ಬಗ್ಗೆ ಹೇಳಲಿಲ್ಲ. ಸಿಕ್ಸ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಹುದ್ದೆಗಳು ಖಾಲಿ ಇದ್ದಾವೆ.
ಖಾಲಿ ಹುದ್ದೆಗಳ ಬಗ್ಗೆ ಹೇಳಿದ್ದಾರೆ. ಅರವತ್ತು ಪ್ರತಿಶತ ಹುದ್ದೆಗಳು ಖಾಲಿ ಇದೆ. ಈಗಾಗಲೇ ಸುಮಾರು ಮುನ್ನೂರ ನಲವತ್ತು ಹುದ್ದೆ ಮುನ್ನೂರ ಹತ್ತು ಹುದ್ದೆಗಳನ್ನು ಭರ್ತಿ ಮಾಡಿದ್ದೇವೆ. ಐದುನೂರ ನಲವತ್ತು ಹುದ್ದೆಗಳು ಏನು ಅರಣ್ಯ ರಕ್ಷಕರ ಹುದ್ದೆ ಇದೆ, ಭರ್ತಿ ಪ್ರಕ್ರಿಯೆ ನಡೀತಾ ಇದೆ. ಈಗ ಅದು ಎಲ್ಲರಿಗೆ ಇದೆ. ಟ್ರೈಬಲ್ಸ್ಗೂ ಇವತ್ತೇನು ಬುಡಕಟ್ಟು ಸಮುದಾಯದವರಿಗೂ ಅದರಲ್ಲಿ ಮೀಸಲಾತಿ ಇದೆ. ಅದೆಲ್ಲವನ್ನೂ ಸೇರಿಸಿಕೊಂಡೆ ಈಗಾಗಲೇ ಮೊನ್ನೆ ಪರೀಕ್ಷೆ ಮಾಡಿದ್ದೇವೆ. ಒಂದು ತಿಂಗಳು ಎರಡು ತಿಂಗಳ ಒಳಗಾಗಿ ಅದನ್ನು ನಾವು ಆ, ಆಯ್ಕೆ ಮಾಡಿ, ಅದು ಪಾರದರ್ಶಕವಾಗಿ ಅದರಲ್ಲಿ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡಿ, ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ವನ್ಯಜೀವಿಗಳ ಧಾಮಗಳಿದ್ದಾವೆ, ಎಂಥ ಕಡೆ ಮಾನವ ಪ್ರಾಣಿ ಸಂಘರ್ಷದಲ್ಲಿ ಜಾಸ್ತಿ ಇದೆ, ಆ ಕಡೆನೇ ಅವರಿಗೆ ಇವತ್ತು ಪೋಸ್ಟಿಂಗ್ ಮಾಡಬೇಕು ಅಂತೇಳಿ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಹಾಗೆ ಬಾಕಿ ಇರುವಂಥ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಿಕ್ಕೆ ಆರ್ಥಿಕ ಇಲಾಖೆಗೆ ನಾವು ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ಅದನ್ನು ಮಂಜೂರಾತಿ ಮಾಡಿಸಿಕೊಂಡು ಆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತೇನೆ.